Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದನೂ ಕೂಡ ಚಿನ್ನದ ನೆಕ್ಲೆಸ್ಗಳು ಹಾಗೂ ಕಿವಿ ಓಲೆಗಳು ಹಾಗೂ ಹಾರಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ನಾನು ಇವತ್ತು ತೋರಿಸ್ತಾ ಇರುವಂಥವು ಎಲ್ಲವೂ ಕೂಡ ಮುತ್ತಿನ ಒಂದು ಒಡವೆಗಳಾಗಿರುತ್ತೆ. ಮುತ್ತಿನ ಒಂದು ಹಾರಗಳಾಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಹಾಗೆ ಕಿವಿ ಓಲೆಗಳು. ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ರಿಂಗ್ ರೀತಿಯಲ್ಲಿ ಈ ಒಂದು ಇಯರಿಂಗ್ಸ್ ಬಂದಿರುವಂಥದ್ದು, ಹಾಗೆ ಅದಕ್ಕೆ ಮುತ್ತಿನ ಮಣಿಯಿಂದ ಕುಚ್ಚನ್ನು ಕೂಡ ಕೊಟ್ಟಿರುವಂಥದ್ದು, ಹಾಗೆ ಹುಕ್ಕಿರುವಂಥದ್ದು. ಹಾಗೆ ನಮಗೆ ಇದರಲ್ಲಿ ಪಿಂಕ್ ಸ್ಟೋನನ್ನು ಕೂಡ ನಾವು ನೋಡ್ಬೋದು, ಹಾಗೆ ಪಿಕಾಕ್ ಡಿಸೈನನ್ನು ಕೂಡ ನಾವು ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ ಹನ್ನೊಂದು ಗ್ರಾಮು ಐನೂರು ಮಿಲಿಯಷ್ಟು ಇರುವಂಥದ್ದು. ಹಾಗೆ ನಾವು ಇದನ್ನ ಒಂದು ಮೂರು ಗ್ರಾಮಲ್ಲಿ ಒಂದು ಎಲ್ಲ ಕೂಡ ಒಂದು ಮೂರು ಮೂರುವರೆ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ಯಾವ ರೀತಿಯಾಗಿ ಅಂತಂದರೆ ಎಕ್ಸ್ಟ್ರಾ ನಾವೇನಾದರೂ ಒಂದು ಹುಕ್ಕನ್ನು ಇಟ್ಕೊಂಡಿದ್ದೀವಿ ಅಂತಂದರೆ ಇವಾಗ ತುಂಬ ಜನ ಅದೇ ರೀತಿಯಾಗಿ ಒಂದು ಎಕ್ಸ್ಟ್ರಾ ಹುಕ್ಕನ್ನು ಇಟ್ಕೊಂಡಿರ್ತಾರೆ. ಅದಕ್ಕೆ ನಾವು ಹ್ಯಾಂಗಿಂಗ್ನ ಮಾತ್ರ ವೇರ್ ಮಾಡೋ ಹಾಗೆ ಇರುತ್ತೆ. ಒಂದೇ ಹುಕ್ಕಿಗೆ ನಾವು ತುಂಬ ರೀತಿಯಲ್ಲಿ ಕೂಡ ಹ್ಯಾಂಗಿಂಗನ್ನು ಬೇರೆ ಬೇರೆ ಚೇಂಜ್ ಮಾಡಿ ಕೂಡ ಹಾಕೋ ಹಾಗಿರುತ್ತೆ. ನಾನು ಕೂಡ ಅದೇ ರೀತಿಯಾದ ಒಂದು ಹುಕ್ಕನ್ನು ಮಾಡಿಸಿ ಇಟ್ಕೊಂಡಿದ್ದೀನಿ. ನನ್ನ ಒಂದು ಜ್ಯುವೆಲರಿ ಕಲೆಕ್ಷನ್ಗಳನ್ನ ಫುಲ್ ನಾನು ತೋರಿಸಿದಾಗ ನಿಮಗೆ ತೋರಿಸ್ತೀನಿ. ಹಾಗೆ ನನ್ನ ವ್ಲಾಗ್ ಚಾನಲಲ್ಲಿ ನಾನು ಅದನ್ನು ಹೆಚ್ಚಾಗಿ ತೋರಿಸ್ತೀನಿ. ನೀವು ನೋಡ್ಬೋದು ನನ್ನ ಒಂದು ಎಲ್ಲ ಒಂದು ಜ್ಯುವೆಲರಿ ವಿಡಿಯೋಗಳನ್ನಾಗಿರ್ಬೋದು ಯಾವುದನ್ನಾದರೂ. ಶಿಲ್ಪಾದಿವು ವ್ಲಾಗ್ಸ್ ಅಂತ ಹೇಳಿಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬಂದುಬಿಟ್ಟು ಶಿಲ್ಪಾದಿವು ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ಬೋದು, ಈ ಒಂದು ಇಯರಿಂಗ್ಸಲ್ಲಿ ಕೂಡ ನಮಗೆ ಒಂದು ಹುಕ್ಕನ್ನು ಕೊಟ್ಬಿಟ್ಟು ಅದರಲ್ಲಿ ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಬರೀ ನಾವು ಒಂದು ಎಕ್ಸ್ಟ್ರಾ ಹುಕ್ಕನ್ನು ಇಟ್ಕೊಂಡಿದ್ದೀವಿ ಅಂತಂದರೆ ಅದಕ್ಕೆ ಈ ರೀತಿಯಾದ ಒಂದು ರಿಂಗ್ ಮಾತ್ರ ನಾವು ಮಾಡಿಸ್ಕೊಳ್ತೀವಿ. ಹಾಗೆ ಇಷ್ಟೊಂದು ಎಳೆ ಅಲ್ಲದೆ ಅಂದರೆ ನಾವು ಒಂದು ಎರಡು ಸುತ್ತಲ್ಲಿ ಹೀಗೆಲ್ಲ ಮಾಡಿಸ್ಕೊಳ್ತೀವಿ ಅಂತಂದರೆ ಒಂದು ಮೂರುವರೆ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ಇದು ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಈ ಒಂದು ಡಿಸೈನ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಈ ಒಂದು ಮುತ್ತಿನ ನೆಕ್ಲೆಸನ್ನು. ಇದರಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿಯ ಸೈಜ್ನಲ್ಲೇ ನಮಗೆ ಈ ಒಂದು ಚಿನ್ನದ ಗುಂಡುಗಳನ್ನ ಕೂಡ ಕೊಟ್ಟಿರುವಂಥದ್ದು. ಚಿನ್ನದ ಗುಂಡಿನ ಡಿಸೈನ್ಸ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ನೋಡ್ಬೋದು, ಇಲ್ಲಿ ನಮಗೆ ಫ್ರಂಟಲ್ಲಿ ಕೂಡ ಒಂದು ಪೆಂಡೆಂಟ್ ರೀತಿಯಲ್ಲಿ ಚಿನ್ನದ ಗುಂಡನ್ನೇ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ನಾಲ್ಕು ಗ್ರಾಮು ಎಂಟು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಮುತ್ತಿನ ಒಂದು ಚೋಕಾರ್ ನೆಕ್ಲೆಸ್ಗಳು ಎಲ್ಲವೂ ಕೂಡ ನಮಗೆ ಸೇಮ್ ಡಿಸೈನಲ್ಲಿ ಇರುವಂಥದ್ದು. ಆದರೆ ನಮಗೆ ಪೆಂಡೆಂಟಲ್ಲಿ ಸ್ಟೋನ್ ಮಾತ್ರ ನಮಗೆ ಬೇರೆ ಬೇರೆ ಕಲರ್ ಕಲರಲ್ಲಿ ಇರುವಂಥದ್ದು ನಾವು ಇಲ್ಲಿ ನೋಡ್ಬೋದು. ಗ್ರೀನ್ ಆಗಿರ್ಬೋದು, ವೈಟ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಕಲರಲ್ಲಿ ನಮಗೆ ಒಂದು ಸ್ಟೋನ್ಗಳು ಇರುವಂಥದ್ದು ಪೆಂಡೆಂಟಲ್ಲಿ. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದು ಗ್ರಾಮು ಐದು ಮಿಲಿ ಅಷ್ಟೇ ಇರುವಂಥದ್ದು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತಂದರೆ. ಹಾಗೆ ನಮಗೆ ಇದರಲ್ಲಿ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಈ ಒಂದು ಡಿಸೈನ್ ನಮಗೆ ಸಿಗ್ತಾ ಇರುವಂಥದ್ದು. ನಿಮಗೂ ಕೂಡ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಏನು ಅಂತಂದರೆ ನಾವು ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ತುಂಬ ಒಂದು ಜ್ಯುವೆಲರಿಗಳನ್ನ ಡಿಸೈನ್ಸ್ಗಳನ್ನ ಮಾಡಿಸಿಟ್ಕೋಬೇಕು ಅಂದರೆ ಕೆಲವೊಂದು ನಾವು ಪ್ಲ್ಯಾನ್ಗಳನ್ನ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿಯಾಗಿ ಮಾಡಿಕೊಂಡ್ರೆ ನಾವು ಯಾವ ರೀತಿ ಒಂದು ಲೈಟ್ ವೆಯ್ಟ್ನಲ್ಲಾಗಿರ್ಬೋದು ಅಥವಾ ಇನ್ಯಾವ ರೀತಿಯಲ್ಲಿ ಮಾಡಿಸ್ಕೊಂಡ್ರೆ ನಾವು ನಮಗೆ ತುಂಬ ಗೋಲ್ಡ್ ಇದೆ ನಮ್ಮ ಹತ್ರ ಅನ್ನೋ ಥರ ಕಾಣೋ ಹಾಗೆ ಮಾಡಿಸ್ಕೋಬೇಕು ಅನ್ನೋ ಅಂತ ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮಗೆ ಹೇಳ್ತೀನಿ. ಹಾಗೆ ನಾನು ಅದು ಯಾವ ರೀತಿಯಾಗಿ ಡಿಸೈನ್ಸ್ಗಳನ್ನ ಕೂಡ ತೋರಿಸ್ಬಿಟ್ಟು ನನ್ನ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಲಿಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಡೇ ಅಂತಲೇ ಅಲ್ಲ, ನೆಕ್ಸ್ಟ್ ಬರುವಂತಹ ಒಂದು ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಹಾಗೆ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ಬೋದು. ಇದರಲ್ಲಿ ಕೂಡ ಒಂದು ಫ್ಲವರ್ ಡಿಸೈನಲ್ಲಿ ಬಂದಿರುವಂಥ ಪೆಂಡೆಂಟು ಪಿಂಕ್ ಸ್ಟೋನಲ್ಲಿ ಬಂದಿರುವಂಥದ್ದು, ಮಧ್ಯದಲ್ಲಿ ನಮಗೆ ಒಂದು ಗ್ರೀನ್ ಸ್ಟೋನ್ ಕೂಡ ಬಂದಿರುವಂಥದ್ದು. ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇದರಲ್ಲಿ ನಮಗೆ ಒಂದು ಮೂರು ಎಳೆಯಲ್ಲಿ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ನೋಡ್ಬೋದು. ಇದನ್ನ ವೇರ್ ಮಾಡಿದಾಗಂತೂ ನಿಜವಾಗ್ಲೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇಷ್ಟು ಚಿಕ್ಕ ಚಿಕ್ಕ ಒಂದು ಗೋ ಸ್ವಲ್ಪ ಸ್ವಲ್ಪ ಗ್ರಾಮಲ್ಲಿ ಕೂಡ ನಾವು ಎಷ್ಟು ಚೆನ್ನಾಗಿ ಮಾಡಿಸ್ಕೋಬೋದು ಅಂತ ಅನಿಸ್ಬಿಡುತ್ತೆ ನಿಜವಾಗ್ಲೂ. ಹಾಗೆ ನಾವು ಒಂದು ಈ ರೀತಿಯಾಗಿ ನಾವು ಥ್ರೆಡ್ಡಲ್ಲಿ ನೇಯಿಸ್ಕೊಂಡ್ಬಿಟ್ರು ಸಾಕು ಮಣಿಗಳನ್ನು, ಪೆಂಡೆಂಟ್ಗಳನ್ನ ನಾವು ತುಂಬ ಗ್ರ್ಯಾಂಡಾಗಿ ಹಾಕಿದಾಗ ಇದರಲ್ಲಿ ತುಂಬ ಗೋಲ್ಡ್ ಇದೆಯೇ ಅಂತಲೇ ಅನಿಸುತ್ತೆ ನಮಗೆ. ಹಾಗೆ ಇದು ನಮಗೆ ಒಂದು ಗ್ರಾಮು ಮೂವತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಇದು ನಮಗೆ ಎರಡು ಎಳೆಯಲ್ಲಿ ಮುತ್ತಿನ ಒಂದು ಮಣಿಗಳನ್ನ ಕೂಡ ಕೊಟ್ಬಿಟ್ಟು ಮಧ್ಯದಲ್ಲಿ ನಮಗೆ ನೋಡ್ತಾ ಇರ್ಬೋದು ಇಲ್ಲಿ ಗ್ರೀನ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಚೋಕಾರ್ ಪೆಂಡೆಂಟಲ್ಲಿ ನಮಗೆ ಒಂದು ಎರಡು ಲೈನಲ್ಲಿ ನಮಗೆ ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು, ಮಧ್ಯದಲ್ಲಿ ನಮಗೆ ಗ್ರೀನ್ ಸ್ಟೋನ್ ಕೊಟ್ಟಿರುವಂಥದ್ದು. ಹಾಗೆ ಒಂದು ಮುತ್ತಿನ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಒಂದು ಗ್ರಾಮು ಎಂಟುನೂರ ತೊಂಬತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ನಾಲ್ಕು ಎಳೆಯಲ್ಲಿ ನಮಗೆ ಈ ಒಂದು ಮುತ್ತಿನ ಮಣಿ ಈ ಒಂದು ನೆಕ್ಲೆಸಲ್ಲಿ ಬಂದಿರುವಂಥದ್ದು, ಒಂದು ಚೋಕಾರ್ ನೆಕ್ಲೆಸ್ ಇದು. ಹಾಗೆಯೇ ಬ್ಯಾಕ್ ಸೈಡಲ್ಲಿ ಇದು ನಮಗೆ ಥ್ರೆಡ್ ಇರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆ ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ನಮಗೆ ಇದು ನೋಡಲಿಕ್ಕೆ ತುಂಬ ಸಿಂಪಲ್ ಆಗಿ ಕೂಡ ಕಂಡ್ರು ತುಂಬ ಗ್ರ್ಯಾಂಡಾಗಿ ಇರುವಂಥ ಒಂದು ಪೆಂಡೆಂಟ್ ಇದು.
ಹಾಗೆ ವೈಟ್ ಸ್ಟೋನ್ ನಮಗೆ ತುಂಬ ಚೆನ್ನಾಗಿ ನಮಗೆ ವೈಟ್ ಸ್ಟೋನಲ್ಲಿ ಮಧ್ಯದಲ್ಲಿ ಫ್ಲವರ್ ಕೂಡ ಬಂದಿರುವಂಥದ್ದು. ಹಾಗೆ ಸುತ್ತಲೂ ಕೂಡ ಒಂದು ರಿಂಗಲ್ಲಿ ನಮಗೆ ಒಂದು ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ನಮಗೆ ಇದು ಮುತ್ತಿನ ಮಣಿ ಜೊತೆ ವೈಟ್ ಸ್ಟೋನ್ ಅಷ್ಟೊಂದಾಗಿ ಚೆನ್ನಾಗಿ ಕಾಣ್ತಿಲ್ಲ ಅಂತ ಅನ್ಸುತ್ತೆ ನನಗೆ ಅನಿಸಿರೋ ಪ್ರಕಾರ. ಹಾಗೆ ನಮಗೆ ಇದರಲ್ಲಿ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನನ್ನು ನೀವು ಇದೇ ಒಂದು ಡಿಸೈನಲ್ಲಿ ನೀವು ಹಾಕಿ ಮಾಡಿಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನಲ್ಲಿ ಬಂದಿರುವಂಥದ್ದು, ಒಂದು ಗೋಪುರದ ಡಿಸೈನಲ್ಲಿ ನಮಗೆ ನೋಡ್ತಾ ಇರ್ಬೋದು. ಹಾಗೆ ಮಧ್ಯಮದಲ್ಲಿ ಕೊಟ್ಟಿರುವಂಥ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಬೀಡ್ಸ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮ್ಗೆ ಏನಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವ ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ನಮಗೆ ಇಯರಿಂಗ್ಸಲ್ಲಿ ನಮಗೆ ಒಂದು ನವರತ್ನಗಳು ಇರುವಂತಹ ಒಂದು ಕಿವಿ ಓಲೆ ಬಂದಿರುವಂಥದ್ದು ನಮಗೆ. ಹಾಗೆ ಅದೇ ರೀತಿಯಲ್ಲಿ ಪೆಂಡೆಂಟಲ್ಲಿ ಕೂಡ ನವರತ್ನಗಳು ಕೂಡ ಇರುವಂಥದ್ದು. ಹಾಗೆ ನೆಕ್ಲೆಸಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನು ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಈ ಒಂದು ನೆಕ್ಲೆಸಲ್ಲಿ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಹದಿನಾಲ್ಕು ಗ್ರಾಮು ಮುನ್ನೂರ ನಲವತ್ತು ಮಿಲಿಯಷ್ಟು ಇರುವಂಥದ್ದು. ಫುಲ್ ಸೆಟ್ ನಮಗೆ ಹದಿನಾಲ್ಕು ಗ್ರಾಮು ಮುನ್ನೂರ ನಲವತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ಒಂದು ಮುತ್ತಿನ ಮಣಿಯಲ್ಲಿ ನಮಗೆ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಮಧ್ಯೆ ಮಧ್ಯದಲ್ಲಿ ಕೂಡ ನಮಗೆ ಫ್ರಂಟಲ್ಲಿ ಕೂಡ ತುಂಬ ಚೆನ್ನಾಗಿ ನಮಗೆ ಒಂದು ಚಿನ್ನದ ಮಣಿಗಳನ್ನ ಕೂಡ ಕೊಟ್ಟಿರುವಂಥದ್ದು. ತುಂಬ ಗ್ರ್ಯಾಂಡಾಗಿ ಬಂದಿರುವಂಥದ್ದು ಈ ಒಂದು ಡಿಸೈನ್ ಕೂಡ. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎಂಟು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಸೋಮಾರ್ಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ನಾನು ಸ್ಟಾರ್ಟಿಂಗಲ್ಲೇ ಕೊಟ್ಟಿದ್ದೀನಿ, ನೋಡ್ಬೋದು. ಫಸ್ಟ್ ಡಿಸೈನಲ್ಲಿ ನಾನು ಸೋಮಾರ್ಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಿಂದನೇ ತೋರಿಸಿರುವಂಥದ್ದು. ಅಲ್ಲಿ ನಾನು ಶಾಪಿನ ನಂಬರ್ನ ಕೊಟ್ಟಿದ್ದೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು. ಜುಮ್ಕಿಗಳಿಗೆಲ್ಲ ಅಂತೂ ಈ ರೀತಿಯಾದ ಒಂದು ಮುತ್ತಿನ ಕಿವಿ ಓಲೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಕೂಡ ಸೇಮ್ ಡಿಸೈನಲ್ಲಿ ಇದೆ. ನಾನು ಮುತ್ತಿನ ಜುಮ್ಕಿಗೆ ನಾನು ಇದನ್ನ ವೇರ್ ಮಾಡ್ತೀನಿ. ಹಾಗೆಯೇ ಇದರಲ್ಲಿ ನೋಡ್ತಾ ಇರ್ಬೋದು, ನಾನು ಮೇಲೆ ತೋರಿಸ್ತಾ ಇರುವಂಥ ಒಂದು ಮುತ್ತಿನ ಕಿವಿ ಓಲೆನಲ್ಲಿ ನಾಲ್ಕು ಗ್ರಾಮು ಇನ್ನೂರ ಮೂವತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಮಧ್ಯದಲ್ಲಿ ಇರುವಂಥ ಒಂದು ದ್ರಾಕ್ಷಿ ಡಿಸೈನಲ್ಲಿ ನಮಗೆ ಏನು ಒಂದು ದ್ರಾಕ್ಷಿಯ ಗೊಂಚು ಬಂದಿದೆಯೋ ಅದರಲ್ಲಿ ನಮಗೆ ಒಂದು ಮೂರು ಗ್ರಾಮು ಐನೂರ ಅರವತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇನ್ನೊಂದು ಕೆಳಗಡೆ ಇರುವಂಥ ಈ ಒಂದು ಮುತ್ತಿನ ಓಲೆಯಲ್ಲಿ ನಾಲ್ಕು ಗ್ರಾಮು ನಾನೂರು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ನಿಮಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಬೇಕು ಅಂದರೂ ಕೂಡ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಇನ್ನೂ ಏನಾದರೂ ನಿಮಗೆ ಡೌಟ್ ಇತ್ತು ಅಂದರೆ ನನಗೆ ಕಮೆಂಟಲ್ಲಿ ಕೂಡ ನೀವು ಕೇಳ್ಬೋದು, ರಿಪ್ಲೈ ಮಾಡ್ತೀನಿ.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಚೋಕಾರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ನಮಗೆ ಇದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳು ಮೂರು ಎಳೆಯಲ್ಲಿ ಕೂಡ ಬಂದಿರುವಂಥದ್ದು. ಹಾಗೆಯೇ ಈ ಒಂದು ಪೆಂಡೆಂಟಲ್ಲಿ ನಮಗೆ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಒಂದು ಮುತ್ತಿನ ಮಣಿಯನ್ನು ಕುಚ್ಚಲಾಗಿ ಕೂಡ ಕೊಟ್ಟಿರುವಂಥದ್ದು. ಈ ಒಂದು ನೆಕ್ಲೆಸ್ ಅಲ್ಲಿ ಇರುವಂಥದ್ದು ನಮಗೆ ಒಂದು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ಬೋದು. ಪೆಂಡೆಂಟ್ ಅಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ನಮಗೆ ಇದರಲ್ಲಿ ಲವಂಗದ ಡಿಸೈನಲ್ಲಿ ನಮಗೆ ಈ ಒಂದು ಮುತ್ತಿನ ಮಣಿಗಳನ್ನು ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ಪೆಂಡೆಂಟಲ್ಲಿ ನಾವು ನೋಡ್ತಾ ಇರ್ಬೋದು. ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತಂದರೆ. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ನಮಗೆ ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಗ್ರೀನ್ ಬೀಡ್ಸ್ ಕೂಡ ಇರುವಂಥದ್ದು, ಹಾಗೆ ಪಿಂಕ್ ಬೀಡ್ಸ್ ಕೂಡ ಇರುವಂಥದ್ದು ನಾವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿರುವಂಥ ಈ ಒಂದು ಹಾರ. ಹಾಗೆ ಎಳೆ ಎಳೆಯಾಗಿ ಕೂಡ ಒಂದು ಮುತ್ತಿನ ಮಣಿಗಳನ್ನ ತುಂಬ ಚೆನ್ನಾಗಿ ಕೊಟ್ಟಿರುವಂಥದ್ದು. ಹಾಗೆ ಇದಕ್ಕೆ ಮ್ಯಾಚ್ ಆಗುವ ಹಾಗೆ ನಮಗೆ ಒಂದು ಪಿಂಕ್ ಸ್ಟೋನಲ್ಲಿ ನಮಗೆ ಒಂದು ಕಿವಿ ಓಲೆಯನ್ನು ಕೂಡ ಕೊಟ್ಟಿರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸನ್ನು ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಹುಕ್ಕಿರುವಂಥದ್ದು. ನೀವು ಪಿಂಕ್ ಸ್ಟೋನಲ್ಲಿ ಈ ರೀತಿಯಾದ ಒಂದು ಹುಕ್ಕಿರುವಂಥ ಒಂದು ಇಯರಿಂಗ್ಸ್ ಅಂದರೆ ಪಿಂಕ್ ಸ್ಟೋನಲ್ಲಿ ಅಂತಲೇ ಅಲ್ಲ, ನೀವು ಯಾವುದೇ ರೀತಿಯಾಗಿ ಕೂಡ ಒಂದು ಸಿಂಪಲ್ ಆಗಿ ಮಾಡ್ಕೊಳ್ಬೋದು, ಇಲ್ಲ ಹೀಗೇನೆ ಮಾಡಿಸಿಟ್ಕೊಂಡ್ರೂ ಆಗುತ್ತೆ. ಒಂದು ಹುಕ್ಕಿರುವಂಥ ಈ ರೀತಿಯಾದ ಒಂದು ಇಯರಿಂಗ್ಸನ್ನು ನೀವು ಮಾಡಿಸಿಟ್ಕೊಂಡ್ರಿ ಅಂತಂದರೆ ಅದಕ್ಕೆ ನೀವು ಎಲ್ಲ ರೀತಿಯ ಒಂದು ಹ್ಯಾಂಗಿಂಗ್ಗಳನ್ನ, ಜುಮ್ಕಿಗಳನ್ನಾಗಿರ್ಬೋದು, ಎಲ್ಲ ರೀತಿಯ ಒಂದು ಹ್ಯಾಂಗಿಂಗ್ಗಳನ್ನ ಕೂಡ ಅದಕ್ಕೆ ಹಾಕೋಬೋದು. ಇದು ನಮಗೆ ಹುಕ್ಕಿರುವಂಥ ಒಂದು ಇಯರಿಂಗ್ಸ್ ಹಾಗೂ ಜುಮ್ಕಿ ಸೆಟ್ಟು ಫುಲ್ ಸೇರಿಬಿಟ್ಟು ನಮಗೆ ಆರರಿಂದ ಏಳು ಗ್ರಾಮಷ್ಟು ಆಗುವಂಥದ್ದು. ಇದು ಕೂಡ ನಮಗೆ ಸೋಮಾರ್ಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ನಾನು ಸ್ಟಾರ್ಟಿಂಗಲ್ಲೇ ಕೊಟ್ಟಿದ್ದೀನಿ, ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮೂರು ಎಳೆಯಲ್ಲಿ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಒಂದು ಎರಡು ರಿಂಗಲ್ಲಿ ನಮಗೆ ವೈಟ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಮಧ್ಯದಲ್ಲಿ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಇರುವಂಥ ಗೋಲ್ಡ್ ನಮಗೆ ಎರಡು ಗ್ರಾಮು ನಾನೂರ ಎಂಬತ್ತು ಮಿಲಿಯಷ್ಟು ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್ ನೀವು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಚೋಕಾರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ನನಗಂತೂ ಈ ಒಂದು ನೆಕ್ಲೆಸ್ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಒಂದು ನಮಗೆ ಲಕ್ಷ್ಮಿಯ ಡಿಸೈನ್, ಅಂದರೆ ತಾವರೆ ಹೂವಿನ ಮೇಲೆ ಕುಳಿತಿರುವಂಥ ಒಂದು ಲಕ್ಷ್ಮಿಯ ಡಿಸೈನಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಬಂದಿರುವಂಥದ್ದು. ಈ ಒಂದು ನೆಕ್ಲೆಸಲ್ಲಿ ನಮಗೆ ವೇಸ್ಟ್ ಅನ್ನುವಂಥದ್ದು ಏನೂ ಆಗಲ್ಲ, ಯಾಕಂದರೆ ನಾವು ಇದನ್ನ ಥ್ರೆಡ್ಡಲ್ಲಿ ಕೂಡ ನಾವು ನೇಯಿಸಿರ್ತೀವಿ, ಅಂದರೆ ಮಣಿಗಳನ್ನ ಪೋಣಿಸಿರ್ತೀವಿ. ಹಾಗಾಗಿ ನಮಗೆ ಇದು ವೇಸ್ಟ್ ಅನ್ನೋದೇ ಬರೋದಿಲ್ಲ. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಥ್ರೆಡ್ ಇರುವಂಥದ್ದು. ಹಾಗೆ ಪೆಂಡೆಂಟ್ ಕೂಡ ನಮಗೆ ಯಾವುದೇ ಒಂದು ಹರಳಾಗಲಿ ಮಣಿಗಳಾಗಲಿ ಏನೂ ಇಲ್ಲದೆ ಇರೋದ್ರಿಂದ ಪೂರ್ತಿಯಾಗಿ ಕೂಡ ಗೋಲ್ಡಲ್ಲೇ ಇರೋದ್ರಿಂದ ತುಂಬಾ ಒಂದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವೇಸ್ಟ್ ಅನ್ನುವಂಥದ್ದೇ ಇದರಲ್ಲಿ ಇರೋದಿಲ್ಲ. ಹಾಗೆ ಇದು ನಮಗೆ ಎರಡು ಗ್ರಾಮು ಇಪ್ಪತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಮುತ್ತಿನ ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು. ಒಂದು ನಾಲ್ಕು ಡಿಸೈನ್ಸ್ಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು, ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇವೆಲ್ಲವೂ ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇವೆಲ್ಲವೂ ನಮಗೆ ಒಂದು ಎರಡರಿಂದ ಮೂರು ಗ್ರಾಮಲ್ಲಿ ಸಿಗ್ತಾ ಇರುವಂತಹ ಒಂದು ಕಿವಿ ಓಲೆಗಳು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಎರಡೆರಡು ಮುತ್ತಿನ ಮಣಿಗೆ ಒಂದರಂತೆ ನಮಗೆ ಒಂದು ಚಿನ್ನದ ಗುಂಡುಗಳನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಪೆಂಡೆಂಟ್ ರೀತಿಯಲ್ಲೇ ಚಿನ್ನದ ತುಂಬ ಗುಂಡನ್ನು ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ನೋಡ್ಬೋದು. ಇಲ್ಲಿ ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿದೆ. ಅಂತಹ ಒಂದು ಡಿಸೈನನ್ನು ನಮಗೆ ಒಂದು ಪೆಂಡೆಂಟ್ನ ಬದಲಿಗೆ ನಮಗೆ ಕೊಟ್ಟಿರುವಂಥದ್ದು ಫ್ರಂಟಲ್ಲಿ. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡು ನಮಗೆ ಹನ್ನೊಂದು ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಕೇವಲ ಮೂರು ಗ್ರಾಮು ಮುನ್ನೂರ ಹತ್ತು ಮಿಲಿ ಅಷ್ಟೇ ಇರುವಂಥದ್ದು. ಅದರ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತಂದರೆ ತುಂಬ ಗೋಲ್ಡ್ ಇದೆಯೇನೋ ಇದರಲ್ಲಿ ಅಂತಲೇ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕೂಡ ಕಾಣ್ತಿರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಹಾಗಾದರೆ ಇದರಲ್ಲಿ ಇನ್ನೊಂದು ನಾವು ಏನು ಮಾಡ್ಬೋದು ಅಂತಂದರೆ, ನಮಗೆ ಮಣಿಗಳಲ್ಲೆಲ್ಲ ಬೇಡ, ವೇಸ್ಟ್ ಅಲ್ವಾ ಈ ರೀತಿ ಇದ್ರೆ ಮಾಡಿಸಿದ್ರೆ ಅನ್ನುವಂಥವ್ರು ತುಂಬ ಜನ ಇರ್ತಾರೆ. ಆ ಥರದವರು ಇವಾಗ ನಮಗೆ ಒಂದು ವ್ಯಾಕ್ಸ್ ಬೀಡ್ಸ್ ಅಂತ ಏನೋ ಒಂದು ತುಂಬ ಚಿಕ್ಕ ಚಿಕ್ಕ ಒಂದು ವ್ಯಾಕ್ಸ್ ಬೀಡ್ಸ್ಗಳು ಇದೇ ಒಂದು ಸೈಜಲ್ಲಿ ಸಿಗುತ್ತೆ. ಅದು ನಮಗೆ ಒಂದು ಒಂದು ಗ್ರಾಮ್ಗೆಲ್ಲ ತುಂಬ ಮಣಿಗಳು ಸಿಗುವಂಥದ್ದಿರುತ್ತೆ. ನಾವು ಒಂದು ಇನ್ನೊಂದು ಮೂರು ಗ್ರಾಮು ಎಲ್ಲ ನಾವು ಇನ್ನು ಹಾಕ್ಕೊಂಡ್ವಿ ಅಂತಂದರೆ, ಈಗ ನಾವು ಇದನ್ನ ಮಾಡಿಸ್ಕೊಳ್ಳಿಕ್ಕೆ ಒಂದು ಮೂರು ಗ್ರಾಮು ಮುನ್ನೂರ ಹತ್ತು ಮಿಲಿ ಆಯಿತು ಮುತ್ತಿನ ಮಣಿಗಳಿಂದ ಅಂತಂದರೆ, ಇದೇ ಒಂದು ಡಿಸೈನಲ್ಲಿ ನಾವು ಫುಲ್ ಪೂರ್ತಿಯಾಗಿ ಒಂದು ಚಿನ್ನದ ಗುಂಡಲ್ಲೇ ಮಾಡಿಸ್ಕೋಬೋದು ಇದೇ ಒಂದು ಸೈಜಲ್ಲಿ. ಇನ್ನು ನಾವು ಒಂದು ಮೂರು ಗ್ರಾಮ್ ಎಕ್ಸ್ಟ್ರಾ ಸೇರಿಸಿದರೆ ಸಾಕಾಗ್ಬಿಡುತ್ತೆ. ಒಂದು ಆರು ಆರೂವರೆ ಗ್ರಾಮಲ್ಲೆಲ್ಲ ನಾವು ತುಂಬ ಗ್ರ್ಯಾಂಡ್ ಆಗಿರುವಂಥ ಈ ಒಂದು ಇದೇ ರೀತಿಯ ಒಂದು ಡಿಸೈನಲ್ಲಿ ಕೂಡ ನಾವು ಮಾಡಿಸ್ಕೋಬೋದು. ನಮಗೆ ಅದರಲ್ಲಿ ನಮಗೆ ವೇಸ್ಟ್ ಅನ್ನುವಂಥದ್ದೇ ಇರಲ್ಲ. ಹಾಗೆ ಇನ್ನೂ ಕೂಡ ಚಿನ್ನ ಜಾಸ್ತಿ ಇದೆಯೇನೋ ಇದರಲ್ಲಿ ಅನ್ನೋ ಥರನೇ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ, ಹಾಗೂ ಕೂಡ ಮಾಡಿಸ್ಕೋಬೋದು. ಹಾಗೆಯೇ ಫ್ರೆಂಡ್ಸ್, ನಿಮಗೆ ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಒಂದು ಲಾಗ್ ಚಾನಲ್ನ ಕೂಡ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿಲ್ಪಾ ದಿವು ಲಾಗ್ಸ್ ಅಂತ ಹೇಳಿಬಿಟ್ಟು ನನ್ನ ಒಂದು ಲಾಗ್ ಚಾನಲು, ಅಲ್ಲಿ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸ್ಗೆ ಕೂಡ ಶೇರ್ ಮಾಡಿ. Thank you friends.